Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಬರೀ ಇದು ವಾಟ್ಸಪ್ ಕೌನ್ಸಿಲಿಂಗ್ ಆಗಿರ್ತದೆ. ನೀವು ಕೌನ್ಸಿಲಿಂಗಿಗೆ ಬರುವಾಗ ಸಮಯವನ್ನು ತೆಗೆದುಕೊಂಡು ಕರೆ ಮಾಡಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಸ್ತುತಿಸುವಾಗ ನಮ್ಮ ಜೀವಿತದಲ್ಲಿರುವಂತಹ ತಡೆಗಳು ಅಗಲಿ ಹೋಗುತ್ತದೆ. ಸ್ತುತಿಸುವಾಗ ನಮ್ಮ ಜೀವಿತದಲ್ಲಿರುವಂತಹ ಎಲ್ಲ ಬಂಧನಗಳು, ಮಾಟ ಮಂತ್ರ ಶಕ್ತಿಗಳಾಗಿರ್ಬೋದು, ಅನೇಕ ಕಟ್ಟುಗಳಾಗಿರ್ಬೋದು, ಬಂಧನಗಳು ಬಿಚ್ಚಲ್ಪಡ್ತದೆ. ಸ್ತುತಿಸುವಾಗ ನಮ್ಮ ಜೀವಿತದಲ್ಲಿ ನಾವು ಜಯವನ್ನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಇಂದು ನಾವು ನಮ್ಮ ಜೀವಿತದಲ್ಲಿ ಕಷ್ಟವನ್ನು ಅನುಭವಿಸುತ್ತಿರುವುದಾದ್ರೆ ನೀವು ನೆನೆಸ್ಕೊಳ್ಬೋದು, ಏನ್ ಮಾಡಬೇಕು, ಎಷ್ಟು ಪ್ರಾರ್ಥನೆ ಮಾಡಿದ್ರು, ಏನು ಮಾಡಿದ್ರು ಕೂಡ ನನ್ನ ಜೀವಿತದಲ್ಲಿರುವಂಥ ಕಷ್ಟ ಹೋಗ್ತಾ ಇಲ್ಲ ಅಂತ ನೀವು ನೆನೆಸ್ಕೊಳ್ತಾ ಇರ್ಬೋದು. ಆದ್ರೆ ನೀವು ಸ್ತುತಿಸುವುದಾದ್ರೆ, ಸ್ತುತಿಸಿ ನೋಡಿರಿ, ನಿಮ್ಮ ಜೀವಿತದಲ್ಲಿ ನೀವು ಅದ್ಭುತವನ್ನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಒಮ್ಮೆ ಒಬ್ಬ ಗಂಡ ಹೆಂಡತಿಗೆ ಬಹಳ ಕಷ್ಟ ಉಂಟಾಗ್ತದೆ. ಹೇಳಿಕೊಳ್ಳಲು ಸಾಧ್ಯವಾಗದಂಥ ಕಷ್ಟ ಉಂಟಾದಾಗ ಅವರು ಅನೇಕ ಸಲ ಬೋಧಕರ ಬಳಿ ಫೋನ್ಗಳ ಮೂಲಕ ಕರೆ ಮಾಡಿ ಪ್ರಾರ್ಥನೆಯನ್ನ ಮಾಡಿಸಿಕೊಳ್ತಾ ಇದ್ರು. ನಂತರ ಒಂದು ದಿವಸ ಅವರಿಗೆ ಕಷ್ಟ ತಾಳಿಕೊಳ್ಳಲಾಗದೇ ಇರುವ ಸಮಯದಲ್ಲಿ ಬೋಧಕರ ಮನೆಗೆ ಹೋಗಿ ಅವರನ್ನ ಭೇಟಿಯಾಗಿ ಒಮ್ಮೆ ಪ್ರಾರ್ಥಿಸಿಕೊಂಡು ಹೋಗೋಣ ಎಂದು ಸಡನ್ ಆಗಿ ಬರ್ತಾರೆ. ಆದರೆ ಆ ಸೇವಕರು ಮನೆಯಲ್ಲಿರುವುದಿಲ್ಲ. ಸೇವಕರ ಕೊಠಡಿಯಲ್ಲಿ ಇವರು ಕಾಯ್ತಾ ಇರ್ತಾರೆ ಸೇವಕರ ಬರುವಿಕೆಗಾಗಿ. ಸೇವಕರು ಒಂದು ಆಚೆ ಸೇವೆಗೆ ಹೋಗಿರ್ತಾರೆ. ಆದರೆ ಈ ಗಂಡ ಹೆಂಡತಿ ಆ ಕೊಠಡಿಯಲ್ಲಿ ಕಚೇರಿಯಲ್ಲಿ ಕೂತು ಕಾಯುವಾಗ ಅಲ್ಲಿ ಒಂದು ಲೆಟರ್ ಇರ್ತದೆ. ಆ ಲೆಟರಲ್ಲಿ ಹೀಗೆ ಬರೆಯಲ್ಪಟ್ಟಿರ್ತದೆ, ಏನೆಂಬುದಾಗಿ ಅಂದ್ರೆ, ಸ್ತುತಿಸಿ ನೋಡಿರಿ, ನಿಮ್ಮ ಕಷ್ಟಗಳು ಬದಲಾಗ್ತದೆ. ಸ್ತುತಿಸಿ ನೋಡಿರಿ ಎಂಬ ಮಾತುಗಳು ಅವರ ಮನಸ್ಸುಗಳನ್ನ ಅಂದು ಬದಲಾಯಿಸಿತು. ಅಂದು ಹೋಗಿ ಅವತ್ತಿನಿಂದ ಅವರು ಸ್ತುತಿಸಿ ಸಂತಸದಿಂದ ಅವರು ಸ್ತುತಿಸ್ತಾರೆ. ಯಾಕೆಂದ್ರೆ ನಮ್ಮ ಕಷ್ಟಗಳು ಪರಿಹಾರ ಆಗೋದಕ್ಕೆ ಯಾವ್ದಾದ್ರೂ ಮಾರ್ಗ ಇದೆ ಅಂತ ಹುಡುಕುವಾಗ ಅವರಿಗೆ ಗೊತ್ತಾಗ್ತದೆ, ಸ್ತುತಿಸೋದ್ರಿಂದ ನಮ್ಮ ಜೀವಿತದಲ್ಲಿರುವ ಕಷ್ಟಗಳು, ಕಷ್ಟಗಳು ಮಾತ್ರ ಅಲ್ಲ, ಬಂಧನಗಳಾಗಿರ್ಬೋದು, ಅನೇಕ ಹೋರಾಟಗಳಾಗಿರ್ಬೋದು, ಆತ್ಮಿಕ ಹೋರಾಟ ಆಗಿರ್ಬೋದು, ಶಾರೀರಿಕ ಹೋರಾಟಗಳಾಗಿರ್ಬೋದು, ಪಾಪದ ವಿರುದ್ಧವಾದ ಹೋರಾಟ ಆಗಿರ್ಬೋದು, ಅನಾರೋಗ್ಯದಿಂದ ಇರಬಹುದು ಅಥವಾ ಕುಟುಂಬಗಳಲ್ಲಾಗಿರ್ಬೋದು, ಅನೇಕ ಆಶೀರ್ವಾದಕ್ಕೆ ತಡೆ ಇರಬಹುದು, ಅನೇಕ ವಿಷಯದಲ್ಲಿ ನಿಮಗೆ ಜಯ ಇಲ್ಲದೆ ಇರಬಹುದು. ಆದರೆ ಇವತ್ತು ನಾವು ಮೂರು ಸಂಗತಿಗಳನ್ನ ಧ್ಯಾನಿಸಲಿದ್ದೇವೆ. ಸಮಯ ಇರುವುದಾದ್ರೆ ಮೂರು ಸಂಗತಿಗಳನ್ನ ಧ್ಯಾನಿಸ್ತೇವೆ, ಇಲ್ಲವಾದರೆ ಮುಂದಿನ ಪಾರ್ಟ್ ಟೂ ವಿಡಿಯೋ ಕೂಡ ಇದರ ಕುರಿತಾಗಿ ನಾವು ಧ್ಯಾನಿಸೋಣ.
ಈ ಸಂದೇಶ ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗ್ಲಿ ರಾಜ. ಈ ಸಮಯದಲ್ಲಿ ಈ ಸಂದೇಶವನ್ನ ಹೇಳುವಾಗ ಪರಿಶುದ್ಧಾತ್ಮನೆ ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೆ ನೀನು ಮಾತನಾಡಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ಪ್ರತಿಯೊಬ್ಬರ ಜೀವಿತವನ್ನ ನೀನು ಬದಲಾಯಿಸಿ ನೀನು ಮಾರ್ಪಡಿಸಬೇಕಾಗಿ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆ, ಆಮೇನ್. ಮೊದಲನೇದಾಗಿ ನಾವು ಕಾಣ್ತೇವೆ, ಸ್ತುತಿಸುವಾಗ ತಡೆಗಳು ಅಗಲಿ ಹೋಗ್ತವೆ. ಇಸ್ರಾಯೇಲರು ಯೋರ್ದಾನ್ ನದಿಯನ್ನು ದಾಟಿದ ಬಳಿಕ ಅವರು ಸಂಧಿಸಿದ ಮೊದಲನೆಯ ಪಟ್ಟಣ ಯಾವುದಾಗಿದೆ ಅಂದ್ರೆ ಯೆರಿಕೋ ಪಟ್ಟಣ. ಈ ಯೆರಿಕೋ ಪಟ್ಟಣವನ್ನ ಆಕ್ರಮಿಸಲು ಇಸ್ರಾಯೇಲ್ ಜನರು ಬಂದಿರ್ತಾರೆ. ಆದರೆ ಪಟ್ಟಣದ ಬಾಗಿಲುಗಳು ಮುಚ್ಚಲ್ಪಟ್ಟಿರುತ್ತದೆ. ಯೆರಿಕೋ ಪಟ್ಟಣದ ಸುತ್ತಲೂ ಕಟ್ಟಿರುವ ಗೋಡೆ ಮೇಲೆ ರಥಗಳು ಸಹ ಹೋಗಬಹುದು. ಅಷ್ಟು ದೊಡ್ಡದಾದಂತಹ ಗೋಡೆಗಳನ್ನ ನಿರ್ಮಿಸಿರುತ್ತಾರೆ. ಅಷ್ಟು ಅಗಲವಾದಂತಹ ಮತ್ತು ತುಂಬಾ ಎತ್ತರವಾದಂತಹ ಕೋಟೆಯಂತಹ ಗೋಡೆಯನ್ನ ಸಾಧಾರಣವಾಗಿ ಒಡೆದು ಬಿಟ್ಟು ಒಳಗೆ ಹೋಗಲು ಸಾಧ್ಯವಾಗದಂತಹ ಕೋಟೆ ಯಾವುದಾಗಿದೆ ಅಂದ್ರೆ ಯೆರಿಕೋ ಕೋಟೆ ಆಗಿತ್ತು. ರಥಗಳು ಅದ್ರ ಮೇಲೆ ಓಡಾಡ್ತದೆ ಅಂದ್ರೆ ಯೋಚಿಸಿ ನೋಡಿರಿ, ಆ ಒಂದು ಗೋಡೆಯ ಅಗಲ, ಆ ಒಂದು ಕೋಟೆಯ ಅಗಲ ಎಷ್ಟಿತ್ತು ಅಂತ. ತುಂಬಾ ಎತ್ತರವಾದದ್ದು, ತುಂಬಾ ದೊಡ್ಡದಾದಂತಹ ಗೋಡೆ ಆಗಿತ್ತು. ಸಾಧಾರಣವಾಗಿ ಒಡೆದುಕೊಂಡು ಹೋಗಲು ಅಷ್ಟು ಸುಲಭವಾದಂಥ ಸಂಗತಿ ಅಲ್ವೇ ಅಲ್ಲ. ಒಳಗಿನಿಂದಲೂ ಯಾರು ಹೊರಗೆ ಬರಲು ಸಾಧ್ಯವಾಗ್ತಾ ಇರಲಿಲ್ಲ. ಅದನ್ನ ಹೇಗೆ ಹೊಂದುವುದು, ಹೇಗೆ ಅದನ್ನ ತೆರೆಯುವುದು, ಆ ಯೆರಿಕೋ ಪಟ್ಟಣವನ್ನ ನಮ್ಮ ಸ್ವತಂತ್ರಿಸಿಕೊಳ್ಬೇಕು, ನಮ್ಮ ಸ್ವಂತವಾಗಿ ಸ್ವಂತವಾಗಿ ನಾವು ಮಾಡಿಕೊಳ್ಬೇಕಂದ್ರೆ ಆ ಗೋಡೆ, ಆ ಯೆರಿಕೋ ಗೋಡೆ ಏನಾಗಿತ್ತು, ತಡೆಯಾಗಿ ನಿಂತಿತ್ತು. ಆ ತಡೆಯಾಗಿ ನಿಂತಹ ಯೆರಿಕೋ ಗೋಡೆಯನ್ನ ಇಸ್ರಾಯೇಲರು ನೋಡಿ ಹೀಗೆ ಹೇಗೆ ಒಳಗೋಗೋದು, ಹೇಗೆ ನಾವು ಆ ಪಟ್ಟಣವನ್ನ ನಮ್ಮದಾಗಿಸಿಕೊಳ್ಳೋದು ಅಂತ ಯೋಚಿಸ್ತಾ ಇದ್ರು. ಆದರೆ ಕರ್ತನು ಅದನ್ನು ನಿಮಗಾಗಿ ಕೊಟ್ಟಿದ್ದೇನೆ, ನೀವು ಹೋಗಿ ಅದನ್ನು ಸ್ವತಂತ್ರಿಸಿಕೊಳ್ಳಿರಿ ಎಂದು ಹೇಳಿದ ಮೇಲೆ ಅದನ್ನು ಸ್ವತಂತ್ರಪಡಿಸಿಕೊಳ್ಳಲು ಅವರಿಗೆ ಒಂದು ಯೋಜನೆಯನ್ನು ಸಹ ಆತನು ಕೊಡ್ತಾರೆ. ಏನಂದ್ರೆ, ಈ ಪಟ್ಟಣವನ್ನು ದಿನವೂ ಒಂದು ಒಂದೊಂದು ಸಾರಿಯಂತೆ ಆರು ದಿನ ಸುತ್ತಿ ಬನ್ನಿ, ಏಳನೆಯ ದಿನ ಏಳು ಸಾರಿ ಸುತ್ತಿ ಆರ್ಭಟಿಸಿರಿ. ಪಟ್ಟಣವನ್ನು ಸುತ್ತುತ್ತಾ ಆರ್ಭಟಿಸುವಾಗ ಆ ಪಟ್ಟಣದ ಗೋಡೆ ಕುಸಿದು ಬೀಳುವುದು. ಯೆಹೋಶುವನ ಪುಸ್ತಕದ ಆರನೇ ಅಧ್ಯಾಯವನ್ನ ನಾವು ಓದುವುದಾದರೆ ಅಲ್ಲಿ ಕಾಣ್ತೇವೆ, ಯೆಹೋವನು ಇಸ್ರಾಯೇಲರಿಗೆ ಯೆರಿಕೋವನ್ನ ಸ್ವಾಧೀನಪಡಿಸಿದ ಕುರಿತಾಗಿ ನಾವಿಲ್ಲಿ ಕಾಣ್ತೇವೆ. ನೀವು ಆ ವಚನವನ್ನ ಪೂರ್ಣವಾಗಿ ಓದಿಕೊಳ್ಳಬಹುದು. ಆದರೆ ಇಲ್ಲಿ ವಾಕ್ಯ ಹೇಳ್ತದೆ, ಏನ್ ಮಾಡ್ಬೇಕು? ಈ ಪಟ್ಟಣವನ್ನು ದಿನವೂ ಒಂದೊಂದು ಸಾರಿಯಂತೆ ಆರು ದಿನ ಸುತ್ತಿ ಬನ್ನಿ, ಏಳನೆಯ ದಿನ ಏಳು ಸಾರಿ ಸುತ್ತಿ ಆರ್ಭಟಿಸಿರಿ. ಪಟ್ಟಣವನ್ನು ಸುತ್ತುತ್ತಾ ಆರ್ಭಟಿಸುವಾಗ ಆ ಪಟ್ಟಣದ ಗೋಡೆ ಕುಸಿದು ಬೀಳುವುದು, ನೀವು ಹೋಗಿ ಆ ಪಟ್ಟಣವನ್ನು ಸ್ವಂತವಾಗಿಸಿಕೊಳ್ಳಬಹುದು ಎಂದು ಒಂದು ಸಮಯೋಚಿತವಾದ ಆಲೋಚನೆಯನ್ನ ಯಾರು ಕೊಡ್ತಾರೆ ಅಂದ್ರೆ ಕರ್ತನು ಕೊಡ್ತಾರೆ. ಅದರಂತೆ ಅವರು ಒಂದೊಂದು ದಿನವೂ ಆ ಪಟ್ಟಣವನ್ನ ಮೌನವಾಗಿ ಸುತ್ತಿ ಬರ್ತಾ ಇದ್ರು. ಏಳನೇ ದಿನ ಆರು ಸಾರಿ ಸುತ್ತಿ ಏಳನೇ ಸಾರಿ ಸುತ್ತಿ ಬರುವಾಗ ಕರ್ತನೇ ಈ ಎರಿಕೋವನ್ನು ನಮಗೆ ಕೊಟ್ಟಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಎಂದು ಅವರು ಆರ್ಭಟ ಮಾಡ್ತಾರೆ. ಆ ಆರ್ಭಟದಿಂದ ಆ ಗೋಡೆ ಕುಸಿದು ಬೀಳ್ತದೆ. ಕುಸಿದು ಬಿದ್ದ ನಂತರ ಇಸ್ರಾಯೇಲರು ಹೋಗಿ ಅಲ್ಲಿ ಸ್ವಾಧೀನ ಮಾಡಿಕೊಂಡು ಅಲ್ಲಿರುವಂತಹ ಗಂಡು ಹೆಣ್ಣನ್ನ ಹೆಂಗಸರು ಅಂತ ನೋಡದೆ ಎಲ್ಲರನ್ನು ನಿಶೇಷವಾಗಿ ಸಂಹರಿಸಿ ಆ ಪಟ್ಟಣವನ್ನ ಇಸ್ರಾಯೇಲರು ಸ್ವಾಧೀನಪಡಿಸಿಕೊಳ್ತಾರೆ. ಇಲ್ಲಿ ಇಸ್ರಾಯೇಲ್ ಜನರು ಗೋಡೆಯಿಂದ ಆಚೆ ಇರ್ತಾರೆ, ಆದರೆ ಒಳಗೆ ಯಾರಿದ್ದಾರೆ? ಎರಿಕೋದ ಒಳಗೆ ಬೇರೆ ಜನಾಂಗದವರಿದ್ದಾರೆ. ಇಸ್ರಾಯೇಲರು ಗೋಡೆಯನ್ನ ಒಡೆಯಲು ಪ್ರಯತ್ನ ಮಾಡಿದ್ರೆ ಒಳಗಿದ್ದಂಥ ಜನರು ಸುಮ್ಮನಿರ್ತಾ ಇರ್ಲಿಲ್ಲ, ಹಾಗೆ ಆ ಗೋಡೆಯನ್ನು ಹೊಡೆಯಲು ಸಾಧ್ಯವಾಗ್ತಾ ಇರ್ಲಿಲ್ಲ. ಆದರೆ ಅವರು ಮಾಡಿದ ಕೆಲಸವೇನೆಂದ್ರೆ ದೇವರು ಆಲೋಚನೆ ಕೊಟ್ಟಂತೆ ದೇವರನ್ನ ಸ್ತುತಿಸಿದರು. ಯೆಹೋಶುವನ ಪುಸ್ತಕ ಆರನೇ ಅಧ್ಯಾಯ ಒಂದನೇ ಅಧ್ಯಾಯದಿಂದ ಹದಿನಾರನೇ ವಚನದವರೆಗೂ ನಾವು ಕಾಣ್ತೇವೆ, ಇಸ್ರಾಯೇಲರು ಕರ್ತನನ್ನು ಆರ್ಭಟಿಸಿ ಸ್ತುತಿಸಿದಾಗ ಗೋಡೆ ಕುಸಿದು ಬಿತ್ತು, ತಡೆಗಳು ನೀಗಲ್ಪಟ್ಟವು, ಪಟ್ಟಣವನ್ನ ಸ್ವತಂತ್ರಿಸಿಕೊಳ್ತಾರೆ. ಪ್ರೀತಿಯ ಸಹೋದರ ಸಹೋದರಿಯೇ, ಹಾಗಾದರೆ ನೀವು ಕರ್ತನನ್ನ ಸ್ತುತಿಸುವಾಗ ನಿಮ್ಮ ಜೀವಿತದಲ್ಲಿರುವ ಎಲ್ಲ ತಡೆಗಳು ಅಗಲುತ್ತದೆ, ಎಲ್ಲ ತಡೆಗಳು ಮುರಿದು ಬೀಳುತ್ತದೆ, ಎಲ್ಲ ಕಾರ್ಯಗಳು ಕೈಗೂಡುತ್ತದೆ. ಅನೇಕ ಸಲ ನಿಮಗೆ ವಿವಾಹಗಳಲ್ಲಿ ತಡೆಗಳು ಏರ್ಪಟ್ಟಿರಬಹುದು, ಅನೇಕ ಸಲ ನೀವು ಮಾಡುವ ಬಿಸ್ನೆಸ್ಗಳಲ್ಲಿ ತಡೆಗಳು ಏರ್ಪಟ್ಟಿರಬಹುದು, ನಿಮ್ಮ ಕುಟುಂಬ ಜೀವಿತದಲ್ಲಿ ಅನೇಕ ತಡೆಗಳು ಏರ್ಪಟ್ಟಿರಬಹುದು. ಆದರೆ ನೀವು ಸ್ತುತಿಸುವುದಾದರೆ ನಿಮ್ಮ ತಡೆಗಳೆಲ್ಲ ಮಾರ್ಪಾಡಾಗಿ ನಿಮ್ಮ ಜೀವಿತದಲ್ಲಿ ಆಶೀರ್ವಾದ ಉಂಟಾಗ್ತದೆ. ನೀವೊಂದು ಅದ್ಭುತವನ್ನ ಕಾಣ್ತೀರಾ. ನಿಮ್ಮ ಉದ್ಯೋಗದ ಕಾರ್ಯದಲ್ಲಿ, ನಿಮ್ಮ ವಿದ್ಯಾಭ್ಯಾಸದ ಕಾರ್ಯದಲ್ಲಿ, ನಿಮ್ಮ ಕೆಲಸದ ಕಾರ್ಯದಲ್ಲಿ ಏನೆಲ್ಲ ತಡೆಗಳು ಇದ್ದರೂ ಸಹ ನೀವು ಆರ್ಭಟಿಸಿ ದೇವರನ್ನ ಸ್ತುತಿಸುವಾಗ ಎರಿಕೋ ಗೋಡೆ ಬಿದ್ದಂತೆ ತಡೆಗೋಡೆಯಾಗಿ ನಿಮ್ಮ ಜೀವಿತದಲ್ಲಿ ಯಾವ ಯಾವ ವಿಷಯಗಳಲ್ಲಿ ನಿಮಗೆ ಗೋಡೆಯಂತೆ ತಡೆಯಾಗಿದೆಯೋ ಅದೆಲ್ಲ ಕುಸಿದು ಬೀಳುತ್ತದೆ. ನೀವು ತಡೆಗಳನ್ನ ಮೀರಿ ಸಹ ಮುಂದೆ ನಡೆದು ಆಶೀರ್ವಾದವನ್ನ ಸ್ವತಂತ್ರಿಸಿಕೊಳ್ಳುವವರಾಗ್ತೀರಾ. ಇಂದು ಯಾವುದೋ ಒಂದು ಆಶೀರ್ವಾದ ತಡೆಯಿಂದ ನೀವು ನಿರಾಶೆಗೊಂಡಿರಬಹುದು. ಕರ್ತನೆ, ಇಂತಹ ತಡೆಗೆ ಆಗಿ ನಿಮಗೆ ಸ್ತೋತ್ರ.
ಈ ತಡೆಯನ್ನ ಮಾರ್ಪಡಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಅಂತ ನೀವು ನಿಮ್ಮ ಜೀವಿತದಲ್ಲಿ ಅದ್ಭುತ ಕಾಣೋದಕ್ಕಿಂತ ಮುಂಚೆ ನೀವು ದೇವರಿಗೆ ಸ್ತೋತ್ರವನ್ನ ಸಲ್ಲಿಸುವುದಾದ್ರೆ, ದೇವರಿಗೆ ಸ್ತುತಿಯನ್ನ ಸಲ್ಲಿಸುವುದಾದ್ರೆ, ನೀವು ಮುಂದೆ ನಡೆಯುವಾಗ ಯಾರು ಅದನ್ನ ತಡೆಯಲು ಸಾಧ್ಯವಿಲ್ಲ. ನಿಮ್ಮಿಂದ ಯಾರು ಕೂಡ ಅದನ್ನ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಯಾವ ಮನುಷ್ಯನಾಗಿರ್ಬೋದು, ಯಾವ ದುಷ್ಟ ಶಕ್ತಿಗಳಾಗಿರ್ಬೋದು, ಯಾವ ಮಾಟ ಮಂತ್ರ ಶಕ್ತಿಗಳಾಗಿರಬಹುದು, ಯಾವುದು ಸಹ ನಿಮ್ಮನ್ನ ತಡೆಯಲು ಸಾಧ್ಯವಿಲ್ಲ. ಹಾಗಾಗಿ ದೇವರೇ, ನಾನು ನಿಮಗೆ ಸ್ತೋತ್ರ ಸಲ್ಲಿಸ್ತೇನೆ ಎಂದು ಎಲ್ಲಾದರಲ್ಲಿಯೂ ದೇವರಿಗೆ ಸ್ತೋತ್ರ ಮಾಡಿರಿ. ತಡೆಗೋಡೆಗಳೆಲ್ಲ ಬಿದ್ದು ಹೋಗ್ತದೆ. ನಿನ್ನ ಕುಟುಂಬ ಜೀವಿತದಲ್ಲಿ ನಿನ್ನ ಗಂಡನು ಬದಲಾಗದಂತೆ ಏರ್ಪಟ್ಟಿರುವ ಎಲ್ಲ ಗೋಡೆಗಳು ನೀನಿಂದು ಸ್ತುತಿಸುವುದಾದ್ರೆ ಆ ನಿನ್ನ ಗಂಡನ ಮನಸ್ಸನ್ನ ದೇವರು ಪರಿವರ್ತಿಸ್ತಾರೆ, ನಿನ್ನ ಹೆಂಡತಿಯನ್ನ ಪರಿವರ್ತಿಸ್ತಾರೆ, ನಿನ್ನ ಮಕ್ಕಳನ್ನ, ನಿನ್ನ ಕುಟುಂಬವನ್ನ, ನಿನ್ನ ಸೇವೆಯನ್ನ ದೇವರು ಬದಲಾಯಿಸ್ತಾರೆ, ನಿನ್ನ ಜೀವಿತವನ್ನ ಬದಲಾಯಿಸ್ತಾರೆ, ನಿನ್ನ ಆತ್ಮಿಕ ಜೀವಿತವನ್ನ ದೇವರಿಂದು ಬದಲಾಯಿಸಲಿದ್ದಾರೆ ನೀನು ಸ್ತುತಿಸುವುದಾದ್ರೆ. ಸ್ತುತಿಯಿಂದಲೇ ನಿಜವಾಗಲೂ ಅದ್ಭುತವನ್ನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ನಿಮ್ಮ ಜೀವಿತದಲ್ಲಿರುವಂಥ ಅನೇಕ ಮಾಟ ಮಂತ್ರ ಶಕ್ತಿಗಳಾಗಿರ್ಬೋದು, ಅವೆಲ್ಲವೂ ದೇವರು ಎಲ್ಲ ತಡೆಗಳನ್ನ ಮುರಿಯಲ್ಪಡ್ತಾರೆ. ನಿಮಗೆ ಮಕ್ಕಳಾಗದಂತೆ ಅನೇಕ ತಡೆಗಳಿರಬಹುದು, ನಿಮ್ಮ ಮನೆ ಕಟ್ಟದಂತೆ, ಹೀಗೆ ಅನೇಕ ವಿಷಯಗಳು, ಆರ್ಥಿಕವಾಗಿ ನೀವು ಎದ್ದೇಳಬಾರ್ದು ಅಂತ, ಆತ್ಮಿಕವಾಗಿಯೂ ನೀವು ಮುಂದುವರಿಬಾರ್ದಂತ ಅನೇಕ ತಡೆಗಳಿರ್ಬೋದು. ಆದ್ರೆ ಯೇಸುವನ್ನ ನೀವು ನಂಬಿ ಸ್ತುತಿಸುವುದಾದ್ರೆ ಇಂದು ಹೋಗಿ ಆ ತಡೆಗಳೆಲ್ಲ ಇಂದು ನಿಮ್ಮ ಜೀವಿತದಲ್ಲಿ ಮುರಿದು ಬಿದ್ದು ನಿಮ್ಮ ಜೀವಿತದಲ್ಲಿ ನೀವು ಆಶೀರ್ವಾದವನ್ನ ಸ್ವತಂತ್ರಿಸಿಕೊಳ್ಳಲು ಸಾಧ್ಯವಾಗ್ತದೆ. ಎರಡನೇದಾಗಿ ನಾವು ಯಾವುದಕ್ಕಾಗಿ ಸ್ತುತಿ ಮಾಡ್ಬೇಕಂದ್ರೆ, ಸ್ತುತಿಸುವಾಗ ಬಂಧನಗಳು ಬಿಚ್ಚಲ್ಪಡ್ತದೆ. ನಾವು ಸತ್ಯವೇದದಲ್ಲಿ ಕಾಣ್ತೇವೆ, ಅನೇಕ ಸಲ ಈ ವಾಕ್ಯವನ್ನ ಧ್ಯಾನ ಮಾಡಿದ್ದೇವೆ. ಅಪೊಸ್ತಲ ಕೃತ್ಯ ಹದಿನಾರನೇ ಅಧ್ಯಾಯ ಇಪ್ಪತ್ತೈದು ಇಪ್ಪತ್ತಾರನೇ ವಚನದಲ್ಲಿ ಮಧ್ಯರಾತ್ರಿಯಲ್ಲಿ ಪೌಲ ಸೀಲನು ಪ್ರಾರ್ಥನೆ ಮಾಡುವವರಾಗಿ ದೇವರಿಗೆ ಸ್ತುತಿ ಪದಗಳನ್ನು ಹಾಡುತ್ತಿದ್ದರು. ಸೆರೆಯಲ್ಲಿದ್ದವರೆಲ್ಲರೂ ಲಕ್ಷ್ಯವಿಟ್ಟು ಕೇಳುತ್ತಿದ್ದರು. ಅಕಸ್ಮಾತಾಗಿ ಭೂಕಂಪ ಉಂಟಾಯಿತು, ಸೆರೆಮನೆಯ ಅಸ್ತಿವಾರಗಳು ಕದಲಿದವು. ಅದೇ ಕ್ಷಣದಲ್ಲಿ ಕದಲಗಳೆಲ್ಲ ತೆರೆದವು, ಎಲ್ಲ ಬೇಡಿಗಳು ಕಳಚಿ ಬಿದ್ದವು. ಇಲ್ಲಿ ಪೌಲ ಸೀಲನು ಫಿಲಿಪ್ಪ ಎಂಬ ಪಟ್ಟಣಕ್ಕೆ ಬಂದು ಸುವಾರ್ತೆಯನ್ನ ಸಾರ್ತಾರೆ. ಅಲ್ಲಿ ದುರಾತ್ಮವಾಗಿ ಹಿಡಿದಂತ ಒಬ್ಬ ಸ್ತ್ರೀಗಾಗಿ ಪೌಲನು ಪ್ರಾರ್ಥಿಸುವಾಗ ಅವಳಿಗೆ ಬಿಡುಗಡೆ ಉಂಟಾಗುತ್ತೆ. ಅದರ ನಿಮಿತ್ತವಾಗಿ ಜನರು ಅವರಿಗೆ ವಿರುದ್ಧವಾಗಿ ಎದ್ದು ಅವರನ್ನ ಬಂಧಿಸಿ ಚಾಟಿಯಿಂದ ಹೊಡೆದು ಸೆರೆಮನೆಯಲ್ಲಿ ಅವರ ಕೈಕಾಲುಗಳಿಗೆ ಕೋಳದಿಂದ ಏನ್ ಮಾಡಿರ್ತಾರೆ, ಬಿಗಿದಿರ್ತಾರೆ. ಅಲುಗಾಡಲು ಕೂಡ ಅವರಿಗೆ ಸಾಧ್ಯವಾಗ್ತಿಲ್ಲ, ನಡೆಯಲು ಸಾಧ್ಯವಾಗೋದಿಲ್ಲ, ಮಲಗಲು ಸಾಧ್ಯವಾಗೋದಿಲ್ಲ, ಒಂದೇ ಸ್ಥಿತಿಯಲ್ಲಿ ಇರಬೇಕು. ಯಾಕೆಂದ್ರೆ ಕೈಕಾಲುಗಳಿಗೆ ಕೋಳಗಳಿಂದ ಬಿಗಿಯಲ್ಪಟ್ಟಿರ್ತದೆ. ಹಾಗಾಗಿ ಒಂದೇ ಶಿಲೆಯಂತೆ ನಿಲ್ಲಿಸಿ ಅವರನ್ನ ನಿಲ್ಲಿಸಿಬಿಟ್ಟಿರ್ತಾರೆ. ಎಷ್ಟು ವೇದನೆ ಆಗಿರ್ಬೋದು ಒಮ್ಮೆ ಯೋಚನೆ ಮಾಡಿ. ಪೌಲ ಸೀಲರು ಯೇಸು ಕ್ರಿಸ್ತನ ಕುರಿತಾಗಿ ಸುವಾರ್ತೆ ಸಾರಿದ ನಿಮಿತ್ತ ಅವರು ಸೆರೆಮನೆಯಲ್ಲಿ ಹಾಕಲ್ಪಟ್ಟರು, ಸೆರೆಮನೆಯಲ್ಲಿ ವೇದನೆಯನ್ನ ಅನುಭವಿಸಿದರು. ಅಂತಹ ಸ್ಥಿತಿಯಲ್ಲೂ ಕರ್ತನೆ ನಾವು ದಂಡಿಸಲ್ಪಟ್ಟಿರುವುದಕ್ಕಾಗಿ ಸ್ತೋತ್ರ. ಕೈಕಾಲುಗಳು ಕೋಳಗಳಲ್ಲಿ ಬಿ ಬಂಧಿಸಲ್ಪಟ್ಟು ಕ್ರಿಯೆ ಮಾಡಲು ಸಾಧ್ಯವಿಲ್ಲದ ಸ್ಥಿತಿಯಲ್ಲಿರುವುದಕ್ಕಾಗಿ ಸ್ತೋತ್ರ. ನಿಮ್ಮ ಹೆಸರಿನ ನಿಮಿತ್ತ ಪೆಟ್ಟು ತಿಂದು ಈ ವೇದನೆಗೋಸ್ಕರ ಸ್ತೋತ್ರ ಎಂದು ಸ್ತುತಿಸಿ ಸಂತೋಷದಿಂದ ಇಲ್ಲಿ ಆಡ್ತಾ ಇದ್ದಾರೆ. ಆಗ ಒಂದು ಅದ್ಭುತ ನಡೀತದೆ. ಅವರು ಹಾಗೆ ಸ್ತುತಿಸಿ ಸ್ತೋತ್ರ ಮಾಡಿದ ತಕ್ಷಣ ಸೆರೆಮನೆಯ ಅಸ್ತಿವಾರವು ಅಲುಗಾಡಿತು. ಅವರನ್ನು ಕಟ್ಟು ಹಾಕಿದಂತಹ ಕಟ್ಟುಗಳು ಕಳಚಿ ಬಿದ್ದವು. ಸೆರೆಮನೆಯ ಬಾಗಿಲುಗಳೆಲ್ಲ ತೆರೆಯಲ್ಪಟ್ಟವು. ಅಲ್ಲಿ ಒಂದು ದೊಡ್ಡ ಬಿಡುಗಡೆ ಉಂಟಾಗಿತು. ಇನ್ನು ನೀವು ಸಹ ಯಾವುದೋ ಒಂದು ಭಯದಿಂದ, ಬಲಹೀನತೆಯಿಂದ, ತೊಂದರೆಗಳಿಂದ, ಹೋರಾಟಗಳಿಂದ ಕಟ್ಟಲ್ಪಟ್ಟಿರಬಹುದು. ನನ್ನಿಂದ ಏನು ಮಾಡಲು ಸಾಧ್ಯವಾಗ್ತಿಲ್ಲ ಎಂಬ ಪರಿಸ್ಥಿತಿಯಲ್ಲಿ ನೀವು ಇರಬಹುದು. ದೇವರಿಗೆ ಸ್ತೋತ್ರ ಮಾಡಿ ನೋಡಿ, ಕಟ್ಟುಗಳೆಲ್ಲ ಬಂಧನಗಳೆಲ್ಲ ಬಿಚ್ಚಲ್ಪಡ್ತದೆ. ನೀವು ಅನೇಕ ದಿವಸಗಳಿಂದ ಮಾಟ ಮಂತ್ರವೆಂಬ ಭಯವೆಂಬ ಕಟ್ಟುಗಳಲ್ಲಿ ಇರಬಹುದು. ಅನಾರೋಗ್ಯದಲ್ಲಿ ಎಷ್ಟು ಡಾಕ್ಟರ್ಗೆ ತೋರಿಸಿದ್ರೂ ಸಹ ನನಗೆ ಎಲ್ಲ ರಿಪೋರ್ಟ್ ನಾರ್ಮಲ್ ಬರ್ತಾ ಇದೆ, ಆದರೆ ನನಗೆ ಏಳಲು ಸಾಧ್ಯವಾಗ್ತಾ ಇಲ್ಲ, ನನ್ನ ಶರೀರದಲ್ಲಿ ಬಲಹೀನತೆ ಇದೆ ಎಂದು ನೀವು ನೆನೆಸಿಕೊಳ್ಳುತ್ತಾ ಕೊರಗ್ತಾ ಇರುವುದಾದರೆ, ಈ ಸಮಯದಲ್ಲಿ ನೀವು ಸ್ತುತಿಸುವುದಾದರೆ, ಈ ಸಮಯದಲ್ಲಿ ದೇವರನ್ನ ನಂಬಿ ನೀವು ಸ್ತುತಿಸುವುದಾದರೆ ನಿಮ್ಮ ಜೀವಿತದಲ್ಲಿ ನೀವು ಅದ್ಭುತವನ್ನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ನಿಮ್ಮ ಜೀವಿತದಲ್ಲಿ ಅದ್ಭುತ ಕಾಣಬೇಕಾದ್ರೆ ನೀವು ಸ್ತುತಿಸಿ ನೋಡಿರಿ. ಇಲ್ಲಿ ಪೌಲಸೀಲನು ಇರುವಂತ ಪರಿಸ್ಥಿತಿ ಎಂತದಾಗಿದೆ ಅಂದ್ರೆ, ಅವರು ಮಲಗ್ಲಿಕ್ಕೆ ಆಗ್ತಿಲ್ಲ, ಕೂರ್ಲಿಕ್ಕೆ ಆಗ್ತಿಲ್ಲ, ಏಳ್ಲಿಕ್ಕೆ ಆಗ್ತಿಲ್ಲ. ಅಂತಹ ಸಮಯದಲ್ಲೂ ಅವ್ರು ದೇವರನ್ನ ಸ್ತುತಿಸ್ತಾ ಇದ್ದಾರೆ, ದೇವರನ್ನ ಸ್ತುತಿಸ್ತಾ ಇದ್ದಾರೆ, ದೇವರನ್ನ ಪ್ರಾರ್ಥಿಸ್ತಾ ಇದ್ದಾರೆ, ಸ್ತುತಿ ಪದಗಳನ್ನ ಆಡುತ್ತಾ ಇದ್ದಾರೆ. ಆದರೆ ನಾವು ಇಂದು ದೇವರು ನಮ್ಮ ಜೀವಿತದಲ್ಲಿ ಎಷ್ಟೋ ಉಪಕಾರ ಮಾಡಿದ್ದಾರೆ, ನಮ್ಗೆ ಎಷ್ಟೋ ಸಹಾಯ ಮಾಡಿದ್ದಾರೆ, ನಾವು ಉಳಿದಿರುವುದು ನಾಶವಾಗದೇ ಇರುವುದು ಆತನ ಕೃಪೆ ಆಗಿದೆ. ಆದ್ರೆ ನಾವು ಆತನಿಗೆ ಸ್ತೋತ್ರವನ್ನ ಸಲ್ಲಿಸ್ತಾ ಇದ್ದೀವ. ಚಿಕ್ಕ ಪುಟ್ಟ ಶೋಧನೆಗಳನ್ನ ನೋಡಿ, ಚಿಕ್ಕ ಪುಟ್ಟ ಸಮಸ್ಯೆಗಳನ್ನ ನೋಡಿ ದೇವರಿಂದ ಇಂದು ಎಷ್ಟೋ ಜನರು ದೂರವಾಗ್ತಾ ಇದ್ದಾರೆ. ದೇವರನ್ನ ಸ್ತುತಿಸ್ರಿ ಸಹೋದರ ಸಹೋದರಿಯರೇ, ನಿಮ್ಮ ಜೀವಿತದಲ್ಲಿರುವ ಕಟ್ಟುಗಳು ಬಂಧನಗಳು ಬಿಚ್ಚಲ್ಪಡ್ತದೆ. ನಾವು ಅನೇಕ ಸಲ ಏನ್ ಮಾಡ್ತೇವೆ ಅಂದ್ರೆ, ನಮಗೀಗಿರುವ ಸಮಸ್ಯೆಯನ್ನ ನೋಡಿ ನಾವು ದೇವರಿಂದ ದೂರ ಹೋಗಲು, ದೇವರಿಂದ ದೇವರನ್ನ ದೂಷಿಸಲು, ದೇವರಿಗೆ ಪ್ರಾರ್ಥಿಸಲು ನಾವು ಇಷ್ಟಪಡೋದಿಲ್ಲ. ಆದರೆ ನೀವಿರುವ ಪರಿಸ್ಥಿತಿಯಲ್ಲೇ ನೀವು ಯೋಚನೆ ಮಾಡಿ ನೋಡಿ. ಈಗ ನೀವು ಒಂದು ಕಷ್ಟದಲ್ಲಿದ್ದೀರಾ, ಒಂದು ನೀವು ಹಣಕಾಸಿನ ಸಮಸ್ಯೆಯಲ್ಲಿದ್ದೀರಾ, ದೇವರಿಗೆ ಹೀಗೆ ಸ್ತೋತ್ರ ಮಾಡಿ ನೋಡ್ರಿ. ಸ್ತೋತ್ರ ಮಾಡುವುದು ಅಂದ್ರೆ ದೇವರನ್ನ ದೇವರಿಗೆ ಕೃತಜ್ಞತೆ ಹೇಳೋದು, ದೇವರಿಗೆ ಧನ್ಯವಾದವನ್ನು ಸಲ್ಲಿಸೋದು, ದೇವರ ನಾಮವನ್ನು ಮಹಿಮೆ ಪಡಿಸುವಂಥದ್ದು. ಈಗ ನಿಮ್ಮ ಒಂದು ಆರ್ಥಿಕ ಪರಿಸ್ಥಿತಿಯಲ್ಲಿ ನೀವು ಇದ್ದೀರಾ ಅಂದ್ಕೊಳ್ಳಿ, ಆರ್ಥಿಕವಾಗಿ ತುಂಬ ನೀವು ಕಷ್ಟದ ಪರಿಸ್ಥಿತಿಯಲ್ಲಿ ಇರುವುದಾದ್ರೆ, ದೇವರೇ ನೀವು ಇಷ್ಟುವರೆಗೂ ಮಾಡಿದ ಉಪಕಾರಕ್ಕಾಗಿ ಸ್ತೋತ್ರ, ನಮಗೆ ಆರೋಗ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ, ನಾವು ಈ ದಿನವನ್ನ ಕಾಣಲಿಕ್ಕೆ ನಮಗೆ ಕೊಟ್ಟಂತ ನಿನ್ನ ಕೃಪೆಗಾಗಿ ಸ್ತೋತ್ರ ಅಂತ ನೀವು ದೇವರಿಗೆ ಸ್ತೋತ್ರ ಸಲ್ಲಿಸುವುದಾದ್ರೆ, ನೀವು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವುದಾದ್ರೆ, ದೇವರಿಗೆ ನೀವು ಪ್ರಾರ್ಥಿಸುವುದಾದರೆ ನೀವು ಇರುವ ಸಮಸ್ಯೆಯಲ್ಲಿ ನೀವು ಅದ್ಭುತವನ್ನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ನೀವು ಸ್ತುತಿಸುವಾಗ ಸೈತಾನನ ಬಂಧನಗಳು ಬಿಚ್ಚಲ್ಪಡ್ತದೆ. ನೀವು ಸ್ತುತಿಸುವಾಗ ಬಿಡುಗಡೆ ಉಂಟಾಗ್ತದೆ. ಕರ್ತನು ನಿಮಗಾಗಿ ಮಾರ್ಗವನ್ನ ತೆರೆಯುತ್ತಾರೆ. ಅದಕ್ಕಾಗಿ ವಾಕ್ಯದಲ್ಲಿ ಹೇಳ್ತದೆ, ಎಲ್ಲಾದರಲ್ಲಿಯೂ ಕರ್ತನನ್ನ ಸ್ತುತಿಸಿರಿ. ಈಗ ನೀವಿರುವ ಸ್ಥಿತಿಗಾಗಿ ಸ್ತೋತ್ರ ಮಾಡಿರಿ. ಈಗ ನೀವಿರುವ ಸ್ಥಿತಿಯಲ್ಲಿ ನಿಮ್ಮ ನಂಬಿಕೆಯನ್ನು ಕಳೆದುಕೊಳ್ಳದೆ ಕರ್ತನು ನಮ್ಮನ್ನು ಕಾಪಾಡಿಕೊಂಡು ಬಂದರಲ್ಲ, ಅದಕ್ಕಾಗಿ ದೇವರಿಗೆ ಸ್ತೋತ್ರ ಎಂದು ನೀವು ಹೇಳುವುದಾದರೆ ದೇವರು ನಿಮ್ಮ ಜೀವಿತದಲ್ಲಿ ಅದ್ಭುತವನ್ನು ಮಾಡಲಿಕ್ಕೆ ಶಕ್ತರಾಗಿದ್ದಾರೆ. ಈ ಸ್ಥಿತಿಯನ್ನ ಮಾರ್ಪಡಿಸಿ ಕೊಡುತ್ತಾರಲ್ಲ, ಅದಕ್ಕಾಗಿ ಸ್ತೋತ್ರ. ನೀವು ಸ್ತುತಿಸಿ ಹಾಡಿದರೆ ಪಕ್ಕದ ಮನೆಯವರು ಸಹ, ನಿಮ್ಮ ಪಕ್ಕದಲ್ಲಿರುವಂಥ ಮನೆಯವರು ಸಹ ನಿಮ್ಮ ಸ್ತುತಿಯಿಂದ, ನಿಮ್ಮ ಆರಾಧನೆಯಿಂದ ಅವರು ಸಹ ಬಿಡುಗಡೆಗೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಅವರು ಸಹ ರಕ್ಷಣೆಗಳು ಬರಲಿಕ್ಕೆ ಸಾಧ್ಯವಾಗ್ತದೆ. ಆದುದರಿಂದ ಎಲ್ಲಾದರಲ್ಲಿಯೂ ಸ್ತೋತ್ರ ಮಾಡಿರಿ. ಕರ್ತನನ್ನ ಸ್ತುತಿಸುವಾಗ ತಡೆಗಳು ನೀಗ್ತದೆ. ಕರ್ತನನ್ನ ಸ್ತುತಿಸುವಾಗ ಅಥವಾ ಕರ್ತನಿಗೆ ಸ್ತೋತ್ರ ಸಲ್ಲಿಸುವಾಗ ಕಟ್ಟುಗಳು ಬಿಚ್ಚಲ್ಪಡ್ತದೆ. ಮೂರನೇದಾಗಿ, ಸ್ತುತಿಸುವಾಗ ಜಯ ಉಂಟಾಗುತ್ತದೆ. ಸ್ತುತಿಸುವಾಗ ಹೇಗೆ ಜಯ ಉಂಟಾಗುತ್ತದೆ? ಅನೇಕ ಸಲ ನೀವು ನೆನೆಸ್ಕೊಳ್ಬೋದು, ಅಯ್ಯೋ ಎಷ್ಟೋ ಕೆಲಸ ಮಾಡಿ ನೋಡಿದ್ರೆ ಯಾವುದ್ರಲ್ಲೂ ಜಯ ಇಲ್ಲ, ಎಷ್ಟೋ ಬಿಸ್ನೆಸ್ ಮಾಡಿದೆ, ಎಷ್ಟೋ ಸೇವೆಗಳನ್ನು ಮಾಡಿದೆ, ಯಾವುದ್ರಲ್ಲೂ ನನಗೆ ಜಯವಿಲ್ಲ ಅಂತ ನೀವು ಇವತ್ತು ಸೋತಿರ್ಬೋದು. ಆದರೆ ಸತ್ಯವೇದದಲ್ಲಿ ಒಬ್ಬ ಮನುಷ್ಯನಿದ್ದಾನೆ, ಆತನ ಹೆಸರು ಯಾರಾಗಿದೆ ಅಂದರೆ ಯೆಹೋಶಾಫಾಟನು. ದೇವರಲ್ಲಿ ಭಯಭಕ್ತಿ ಉಳ್ಳಂತ ಒಬ್ಬ ಮನುಷ್ಯನಾಗಿದ್ದನು. ಅಂತಹ ಒಬ್ಬ ಮನುಷ್ಯನಿಗೆ ಒಂದು ದಿನ ಒಂದು ಹೋರಾಟ ಬರ್ತದೆ. ಏನಂದ್ರೆ ಎರಡು ಪೂರ್ವಕಾಲ ವೃತ್ತಾಂತ ಇಪ್ಪತ್ತನೇ ಅಧ್ಯಾಯ ಒಂದನೇ ವಚನದಲ್ಲಿ ನಾವು ಹೀಗೆ ಕಾಣ್ತೇವೆ. ಇದಾದ ಮೇಲೆ ಮೋವಾಬ್ಯರು, ಅಮೋನಿಯರು, ಮೆಗೂನ್ಯರಲ್ಲಿ ಕೆಲವರು ಯೆಹೋಶಾಫಾಟನಿಗೆ ವಿರುದ್ಧವಾಗಿ ಯುದ್ಧಕ್ಕೆ ಬಂದರು. ಇಲ್ಲಿ ಮೋವಾಬ್ಯರು ಮತ್ತು ಅಮೋನಿಯರು, ಮೆಗೂನ್ಯರು ರಲ್ಲಿ ಕೆಲವರು ಒಂದುಗೂಡಿ ಯೆಹೋಶಾಫಾಟನಿಗೆ ವಿರುದ್ಧವಾಗಿ ದೊಡ್ಡ ಸೇನೆಯಾಗಿ ಯುದ್ಧ ಮಾಡಲು ಬರ್ತಾರೆ. ನಾವಿಲ್ಲಿ ಇಪ್ಪತ್ತನೇ ಅಧ್ಯಾಯದಲ್ಲಿ ಕಾಣ್ತೇವೆ, ಎರಡು ಪೂರ್ವಕಾಲ ವೃತ್ತ ಅಂತ ಇಪ್ಪತ್ತನೇ ಅಧ್ಯಾಯದಲ್ಲಿ ಕಾಣ್ತೇವೆ. ಯೆಹೋಶಾಫಾಟನಿಗೆ ತನ್ನ ಸೈನ್ಯವನ್ನ ಕರೆದುಕೊಂಡು ಹೋಗಿ ಯುದ್ಧ ಮಾಡಿ ಅವರನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ.
ಪರಿಸ್ಥಿತಿಯನ್ನ ನೋಡಿದರೆ ಶತ್ರುಗಳನ್ನ ಸೋಲಿಸಲು ಯಾವುದೇ ಮಾರ್ಗ ಇಲ್ಲ. ಅಂತಹ ದೊಡ್ಡ ಹೋರಾಟದಲ್ಲಿ ಯೆಹೋಶುವ ಪಾಟನಿರ್ತಾನೆ. ಅಂತಹ ಸಮಯದಲ್ಲಿ ಯೆಹೋಶುವ ಪಾಟನು ಉಪವಾಸವಿದ್ದು ಪ್ರಾರ್ಥನೆ ಮಾಡ್ತಾನೆ. ಸಭೆಯವರನ್ನು, ದೇಶದವರನ್ನು, ಜನರನ್ನ ಕರೆದು ಉಪವಾಸವಿದ್ದು ಆತನೇನ್ ಮಾಡ್ತಾರೆ? ಪ್ರಾರ್ಥಿಸ್ತಾರೆ. ಪ್ರಾರ್ಥನೆ ಮಾಡಿ ಮುಗಿಸಿದ ಮೇಲೆ ಕರ್ತನ ಆಲೋಚನೆ ಯೆಹೋಶುವ ಪಾಟನಿಗೆ ದೊರೆಯುತ್ತದೆ. ಯುದ್ಧಕ್ಕೆ ಹೊರಡಿರಿ, ಆದರೆ ನೀವು ಯುದ್ಧ ಮಾಡುವುದಿಲ್ಲ, ನಾನೇ ಯುದ್ಧ ಮಾಡುವೆನು ಎಂದು ಕರ್ತನು ಹೇಳಿದನು. ಇಲ್ಲಿ ಪೂರ್ವಕಾಲ ವೃತ್ತಾಂತ ಎರಡು ಪೂರ್ವಕಾಲ ವೃತ್ತಾಂತ ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಲ್ಲಿ ನಾವು ಕಾಣ್ತೇವೆ. ಆಮೇಲೆ ಅವನು ಜನರ ಸಮ್ಮತಿಯಿಂದ ಯೆಹೋವನಿಗೋಸ್ಕರ ಗಾಯನ ಮಾಡುವುದಕ್ಕಾಗಿ ಕೆಲವರನ್ನು ಆರಿಸಿಕೊಂಡು ಅವರಿಗೆ ಪರಿಶುದ್ಧತ್ವವೆಂಬ ಭೂಷಣದ ಒಡನೆ ಭಟರ ಮುಂದೆ ಹೋಗುತ್ತಾ, ಯೆಹೋವನಿಗೆ ಕೃತಜ್ಞತಾ ಸ್ತುತಿ ಮಾಡಿರಿ, ಆತನ ಕೃಪೆಯು ಶಾಶ್ವತವಾದುದು ಎಂದು ಭಜಿಸಿರಿ ಎಂಬುದಾಗಿ ಆಜ್ಞಾಪಿಸಿದನು. ಯೋಚಿಸಿ ನೋಡಿರಿ, ಒಂದು ಯುದ್ಧಕ್ಕೆ ಹೋದರೆ ಚೆನ್ನಾಗಿ ಯುದ್ಧ ಮಾಡುವವರನ್ನು ಮೊದಲ ಸ್ಥಾನದಲ್ಲಿ ನಿಲ್ಲಿಸ್ತಾರೆ. ಆದ್ರೆ ಇಲ್ಲಿ ದೇವರನ್ನ ಸ್ತುತಿಸಿ ಆಡುವವರನ್ನ ಯುದ್ಧ ರಂಗದಲ್ಲಿ ಮುಂದೆ ನಿಲ್ಲಿಸಿದರೆ ಜಯ ಹೊಂದಲು ಹೇಗೆ ಸಾಧ್ಯವಾಗ್ತದೆ? ಆದ್ರೆ ಇಲ್ಲಿ ನಾವು ಕಾಣ್ತೇವೆ, ಅವರು ಉತ್ಸಾಹ ಧ್ವನಿಯಿಂದ ಕೀರ್ತಿಸುವುದಕ್ಕಾಗಿ ಪ್ರಾರಂಭಿಸಲು ಯೆಹೋವನು ಯಹೂದ್ಯರಿಗೆ ವಿರುದ್ಧವಾಗಿ ಬಂದ ಅಮೋನ್ಯರನ್ನು, ಮೋವಾಬ್ಯರನ್ನು, ಸೇಯೀರ್ ಪರ್ವತದವರನ್ನು ನಶಿಸುವುದಕ್ಕೋಸ್ಕರ ಅವರಲ್ಲಿ ಹೊಂಚು ಹಾಕುವವರನ್ನು ಇರಿಸಿದ್ದರಿಂದ ಅಮೋನ್ಯರು, ಮೋವಾಬ್ಯರು ಸೇಯೀರ್ ಪರ್ವತದ ಮೇಲೆ ಬಿದ್ದು ಅವರನ್ನು ಪೂರ್ಣವಾಗಿ ಸಂಹರಿಸಿಬಿಟ್ಟರು. ಅವರನ್ನು ಮುಗಿಸಿ ಬಿಟ್ಟ ಮೇಲೆ ತಾವೇ ಒಬ್ಬೊಬ್ಬರನ್ನು ಕೊಲ್ಲುವುದಕ್ಕೆ ಪ್ರಾರಂಭಿಸಿದರು. ಇಲ್ಲಿ ಯಹೂದ್ಯರು ಅರಣ್ಯದಲ್ಲಿನ ಬುರುಜಿಗೆ ಬಂದು ಸಮೂಹವಿದ್ದ ಕಡೆಗೆ ನೋಡಿದಾಗ ನೆಲದ ಮೇಲೆ ಬಿದ್ದಿರುವ ಹೆಣಗಳನ್ನು ಹೊರತಾಗಿ ಜೀವದಿಂದುಳಿದವರು ಯಾರೂ ಕಾಣಿಸಲಿಲ್ಲ. ಅವರು ಕರ್ತನಿಗೆ ಸ್ತೋತ್ರಗಳನ್ನು ಸಲ್ಲಿಸಿದಾಗ ಅಲ್ಲಿ ದೊಡ್ಡ ಜಯ ಉಂಟಾಯಿತು. ಇವತ್ತು ನಮ್ಮ ಜೀವಿತದಲ್ಲೂ ಸಹ ಅನೇಕ ಹೋರಾಟ ಬರ್ತದೆ, ಅನೇಕ ಕಷ್ಟ ಬರ್ತದೆ. ಸಮಸ್ಯೆನ ನೋಡಿದ್ರೆ ಅದಕ್ಕೆ ಯಾವುದೇ ಮಾರ್ಗ ಇಲ್ಲ, ಅದಕ್ಕೆ ಯಾವುದೇ ಸೊಲ್ಯೂಷನ್ ಇಲ್ಲ, ಅದಕ್ಕೆ ಯಾವುದೇ ಉತ್ತರವಿಲ್ಲ ಅಂತ ನಾವು ನೆನೆಸಿಕೊಳ್ತೇವೆ. ಅಂತಹ ಸಮಯದಲ್ಲೂ ಕೂಡ ಯೆಹೋಶುವ ಪಾಟನು ಏನ್ ಮಾಡ್ತಾ ಇದ್ದಾನೆ ಅಂದರೆ ದೇವರಿಗೆ ಉಪವಾಸವಿದ್ದು ಪ್ರಾರ್ಥನೆ ಮಾಡಿ ದೇವರಿಗೆ ಸ್ತುತಿಯನ್ನು ಸಲ್ಲಿಸ್ತಾ ಇದ್ದಾನೆ. ಅಷ್ಟು ಮಾತ್ರ ಅಲ್ಲ, ಆ ಯುದ್ಧ ಮಾಡುವ ಸ್ಥಳಗಳಲ್ಲಿ, ಯುದ್ಧ ರಂಗಗಳಲ್ಲಿ ಯುದ್ಧ ವೀರರನ್ನ ಮುಂದೆ ನಿಲ್ಲಿಸ್ತಾರೆ. ಆದ್ರೆ ಇಲ್ಲಿ ಯಾರನ್ನ ಮುಂದೆ ನಿಲ್ಲಿಸ್ತಾ ಇದ್ದಾರೆ ಅಂದ್ರೆ ಸ್ತುತಿಸುವವರನ್ನ, ಆರಾಧನೆ ಮಾಡುವವರನ್ನ ಮುಂದೆ ನಿಲ್ಲಿಸ್ತಾ ಇದ್ದಾರೆ. ದೇವ್ರನ್ನ ವಾಗ್ದಾನ ಮಾಡಿದ್ರು ಇವರಿಗೆ, ಯುದ್ಧಕ್ಕೆ ಹೊರಡಿರಿ, ಆದ್ರೆ ಯುದ್ಧ ಮಾಡುವುದು ನಾನು ನಿಮಗೋಸ್ಕರ ಯುದ್ಧ ಮಾಡ್ತೇನೆ. ಮೋವಾಬ್ಯರು, ಅಮೋನ್ಯರು ಇವರ ವಿರುದ್ಧವಾಗಿ ಬಂದರು, ಆದರೆ ದೇವರು ಅವರನ್ನ ನಾಶಪಡಿಸಿದ್ರು. ಇಂದು ನಿಮ್ಮ ಜೀವಿತದಲ್ಲಿಯೂ ಕೂಡ ಸ್ತೋತ್ರ ಸಲ್ಲಿಸುವಾಗ ನಿಮಗೆ ದೊಡ್ಡ ಜಯ ಉಂಟಾಗ್ತದೆ. ನೀವು ಕರ್ತನಿಗಾಗಿ ಸ್ತೋತ್ರಗಳನ್ನು ಸಲ್ಲಿಸುವಾಗ ನಿಮ್ಮಲ್ಲಿ ಬಿಡುಗಡೆ ಉಂಟಾಗ್ತದೆ. ಸೈತಾನ ನಿಮ್ಮ ವಿರುದ್ಧವಾಗಿ ಯುದ್ಧ ಮಾಡಲು ಒಂದು ಸೈನ್ಯವನ್ನ ತಂದು ನಿಲ್ಲಿಸಿರಬಹುದು ಎಂದು ಆಕಾಶನ ಮಂಡಲದ ದುರಾತ್ಮ ಸೇನೆಗಳು ನಿಮ್ಮ ವಿರುದ್ಧವಾಗಿ ಎದ್ದಿರಬಹುದು. ನಮ್ಮ ಹೋರಾಟ ಯಾವುದರ ಸಂಗಡ ಅಂತ ನಾವು ಓದ್ತೇವೆ ಅಂದ್ರೆ ದುರಾತ್ಮಗಳ ಸಂಗಡ, ಆಕಾಶ ಮಂಡಲದಲ್ಲಿ ಹಾರಾಡುವ ದುರಾತ್ಮ ಸೇನೆಗಳ ಸಂಗಡ. ಮನುಷ್ಯತ್ವದವರಿಗೆ, ಮನುಷ್ಯರೊಟ್ಟಿಗೆಲ್ಲ ನಮ್ಮ ಯುದ್ಧ ಇರೋದು, ರಾಜ್ಯ ಪ್ರಭುಗಳ ಸಂಗಡ ನಮ್ಮ ಯುದ್ಧ ಇರೋದು. ಹಾಗಾಗಿ ಇರುವಾಗ ದುಷ್ಟ ಮನುಷ್ಯರ ಕುತಂತ್ರಗಳು, ಹೊಟ್ಟೆ ಕಿಚ್ಚುಗಳು ಪಡುವ ಮನುಷ್ಯರು ನಿಮ್ಮ ವಿರುದ್ಧವಾಗಿ ಎದ್ದಿರಬಹುದು. ನಿಮ್ಮ ಕುಟುಂಬವನ್ನು ಅಳಿಸಲು ಅನೇಕರು ಕೆಟ್ಟ ಆಲೋಚನೆಗಳನ್ನು ಕೊಟ್ಟಿರ್ಬೋದು. ನಿಮ್ಮ ವ್ಯಾಪಾರಗಳನ್ನು ಅಳಿಸಲು, ನಿಮ್ಮನ್ನು ನಿರ್ಮೂಲ ಮಾಡಲು ಶತ್ರುಗಳು ಪ್ರವಾಹದಂತೆ ಬಂದಿರಬಹುದು. ಏನು ಮಾಡಬೇಕೆಂದು ನೀವು ದಿಕ್ಕು ತೋಚದೆ ನಿರುತ್ಸಾಹ ಉಳ್ಳವರಾಗಿರಬಹುದು. ಆದರೆ ದೇವರನ್ನ ಸ್ತುತಿಸಿ ನೋಡ್ರಿ, ಪ್ರಾರ್ಥನೆ ಮಾಡಿ ನೋಡ್ರಿ. ಯೆಹೋಶುವ ಪಾಠನೂ ಸಹ ಇಲ್ಲಿ ಅವನು ಏನು ಮಾಡಲು ಸಾಧ್ಯವಿಲ್ಲದಂಥ ಪರಿಸ್ಥಿತಿಯಲ್ಲಿ ಏನ್ ಮಾಡ್ತಾ ಇದ್ದಾನೆ? ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಸ್ತುತಿಸ್ತಾ ಇದ್ದಾನೆ. ನಮ್ಮ ಕೈಲೂ ಅಷ್ಟೇ, ಏನೂ ನಮ್ಮ ಕೈಲಿ ಮಾಡೋಕ್ಕಾಗಲ್ವಾ, ಯಾವುದೋ ಸ್ಥಿತಿ ಏನೂ ಆಗ್ತಾ ಇಲ್ವಾ, ನಿಜವಾಗಿಯೂ ನಮ್ಮ ಕೈಲಿ ಏನೂ ಮಾಡ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಸಮಯದಲ್ಲಿ ನಾವೇನ್ ಮಾಡ್ಬೇಕಂದ್ರೆ ಪ್ರಾರ್ಥನೆಗಳನ್ನ ಮಾಡ್ಬೇಕು, ಉಪವಾಸವಿದ್ದು ಪ್ರಾರ್ಥಿಸ್ಬೇಕು, ದೇವರನ್ನ ಸ್ತುತಿಸ್ಬೇಕು, ದೇವರಿಗೆ ಸ್ತೋತ್ರ ಸಲ್ಲಿಸ್ಬೇಕು. ನೀವು ಹೀಗೆ ಮಾಡುವಾಗ ನಿಮ್ಮ ಜೀವಿತದಲ್ಲಿರುವಂಥ ಎಲ್ಲ ತಡೆಗಳು ದೇವರು ನೀಗಿಸ್ತಾರೆ. ನೀವು ಕರ್ತನಿಗಾಗಿ ಸ್ತೋತ್ರ ಮಾಡಿ ಸ್ತುತಿ ಮಾಡುವಾಗ ದೇವರು ನಿಮಗೆ ಜಯವನ್ನ ಕೊಡ್ತಾರೆ. ಹಾಗೆ ಶತ್ರುಗಳು ಚದರಿಸಲ್ಪಡ್ತಾರೆ, ತಡೆಗಳು ನೀಗಲ್ಪಡ್ತದೆ. ಯೆರಿಕೋ ಗೋಡೆಯು ಕೆಡವಲ್ಪಟ್ಟ ಹಾಗೆ ನಿಮ್ಮ ಜೀವಿತದಲ್ಲಿರುವಂಥ ಅನೇಕ ತಡೆಗೋಡೆಗಳು ದೇವರು ಎಂದು ತೆಗೆದು ಹಾಕಲ್ಪಡ್ತಾರೆ. ಕರ್ತನನ್ನು ಸ್ತುತಿಸಿರಿ, ನಿಜವಾದ ಆಶೀರ್ವಾದವನ್ನು ನೀವು ಹೊಂದಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಆದುದರಿಂದಲೇ ಒಂದು ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಎಲ್ಲಾದರಲ್ಲಿಯೂ ಕೃತಜ್ಞತಾ ಸ್ತುತಿ ಮಾಡಿರಿ, ಇದೇ ನಿಮ್ಮ ವಿಷಯವಾಗಿ ಕ್ರಿಸ್ತ ಯೇಸುವಿನಲ್ಲಿ ತೋರಿ ಬಂದ ದೇವರ ಚಿತ್ತ ಎಂದು ಸತ್ಯವೇದ ನಮಗೆ ಹೇಳುತ್ತದೆ. ಅನೇಕ ಸಲ ನಾವು ನೆನೆಸ್ಕೊಳ್ತೇವೆ, ಈ ಸಮಸ್ಯೆ ಬಂದ್ರೆ ಏನು ನಮಗೆ ದೇವ್ರ ಚಿತ್ತ ಏನಿದೆ, ದೇವ್ರ ಚಿತ್ತ ಏನಿದೆ ಅಂತ. ದೇವರ ಚಿತ್ತ ಏನಿದೆ ಅಂದ್ರೆ ನೀನು ಎಲ್ಲಾದ್ರಲ್ಲಿಯೂ ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡಬೇಕು, ದೇವರಿಗೆ ಸ್ತೋತ್ರವನ್ನ ಸಲ್ಲಿಸಬೇಕು. ಯಾವುದೇ ಸಮಸ್ಯೆ ಬರಲಿ, ಚಿಕ್ಕ ಸಮಸ್ಯೆ, ಪುಟ್ಟ ಸಮಸ್ಯೆ, ನೀನ್ ಅನ್ಸ್ಕೋಬೋದು ಈ ಸಮಸ್ಯೆ ನಾನೇ ಈಸಿಯಾಗಿ ಹ್ಯಾಂಡ್ಲ್ ಮಾಡ್ತೀನಂತ. ಆದ್ರೆ ಕರ್ತನ ಚಿತ್ತವಾದ್ರೆ ನಾನು ಮುಂದಿನ ಸಲ ಇದಕ್ಕೆ ಒಂದು ಉದಾಹರಣೆಯನ್ನ ಕೊಟ್ಟು ನಾನು ನಿಮಗೆ ತಿಳಿಸಿಕೊಡ್ತೇನೆ. ಇದೇ ಯೆಹೋಶುವನ ಪಟ್ಟಣದಲ್ಲಿ ನಾವು ಕಾಣ್ತೇವೆ, ದೇವರ ಆಲೋಚನೆ ಇಲ್ಲದೆ ಆ ಕಾನನ್ ಎಂಬುವವನು ಆ ಈ ಪಟ್ಟಣಕ್ಕೆ ಹೋಗ್ತಾನೆ. ಅವನು ನೆನೆಸ್ಕೊಳ್ತಾನೆ ನನ್ನ ಸಾಮರ್ಥ್ಯದಿಂದ ಮಾಡಬಹುದು ಅಂತ. ಆದ್ರೆ ದೇವರ ಆಲೋಚನೆ ಇಲ್ಲದೆ ಹೋಗಿದ್ದಕ್ಕೆ ಇಸ್ರಾಯೇಲರು ಆ ಪಟ್ಟಣವನ್ನ ಸ್ವಾಧೀನಪಡಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ನಂತರ ದೇವರ ಆಲೋಚನೆಯನ್ನ ಕೇಳಿ ಯೆಹೋಶುವನ ಮತ್ತೆ ಹೋಗ್ತಾನೆ. ಆಗ ಆ ಪಟ್ಟಣವನ್ನ ಅವರು ಸ್ವಾಧೀನಪಡಿಸಿಕೊಳ್ತಾರೆ. ಇವತ್ತು ನಿಮ್ಮ ಜೀವಿತದಲ್ಲೂ ಅಷ್ಟೇ, ಚಿಕ್ಕ ಪುಟ್ಟ ಸಮಸ್ಯೆಗಳಾಗ್ಲಿ ಯಾವುದೇ ಆಗ್ಲಿ, ದೇವರ ಆಲೋಚನೆಯಿಂದಲೇ ನೀವು ಹೋಗ್ಬೇಕು. ಮೊದಲು ದೇವರನ್ನ ಸ್ತುತಿಸಿರಿ. ದೇವರನ್ನ ಸ್ತುತಿಸುವಾಗಲೇ ದೇವರು ನಿಮ್ಗೆ ಆಲೋಚನೆಯನ್ನ ಕೊಡೋದು. ಇಲ್ಲಿ ಯೆಹೋಶುವ ಪಾಠನ ಸ್ತುತಿಸ್ತಾನೆ, ಆಗ ದೇವರು ಅವನಿಗೆ ಆಲೋಚನೆಯನ್ನ ಕೊಡ್ತಾನೆ ಹೇಗೆ ಯುದ್ಧ ಮಾಡ್ಬೇಕಂತ. ಎರಿಕೋ ಕೋಟೆಯಲ್ಲಿ ಕೂಡ ಇಸ್ರಾಯೇಲರು ಹೇಗೆ ಸ್ವಾಧೀನ ಮಾಡ್ಕೊಳ್ಬೇಕಂತ ದೇವರೇ ಆಲೋಚನೆ ಮಾಡ್ತಾರೆ, ಹೇಳ್ತಾರೆ. ಹಾಗಾಗಿ ಅವರಿಗೆ ಜಯ ಉಂಟಾಗ್ತದೆ. ಪೌಲ ಸೀಲರು ಸಹ ಆ ಒಂದು ಆ ಸೆರೆಮನೆಯಲ್ಲಿ ಇದ್ದುಕೊಂಡು ದೇವರಿಗೆ ಸ್ತುತಿಸ್ತಾರೆ. ಆಗ ದೇವರೇ ಅವರನ್ನ ಬಿಡುಗಡೆ ಕೊಡ್ತಾರೆ, ದೇವರೇ ಅವರನ್ನ ಬಿಡುಗಡೆ ಮಾಡ್ತಾರೆ, ಸ್ವತಂತ್ರಗೊಳಿಸ್ತಾರೆ. ನಿಮ್ಮ ಜೀವಿತದಲ್ಲೂ ಅಷ್ಟೇ ದೇವರ ಆಲೋಚನೆ ಕೇಳ್ರಿ, ದೇವರನ್ನ ಸ್ತುತಿಸ್ರಿ, ದೇವರು ನಿಮಗೆ ಮಾರ್ಗವನ್ನ ತೆರೀತಾರೆ, ದೇವರು ನಿಮಗೆ ಆಶೀರ್ವಾದವನ್ನ ಕೊಡ್ತಾರೆ. ದೇವರ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಈ ಸಮಯದಲ್ಲಿ ಪ್ರಾರ್ಥನೆ ಮಾಡೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವಪ್ಪ ದೇವರೇ, ಪ್ರಾರ್ಥಿಸುತ್ತೇವೆ. ಈ ಸಮಯದಲ್ಲಿ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದಾರೋ ಅವರ ಜೀವಿತದಲ್ಲಿ ದೇವರೇ ಸ್ತುತಿಸಲು ಅವರಿಗೆ ಕೃಪೆಯನ್ನು ಕೊಡು. ನಿನಗೆ ಕೃತಜ್ಞತೆಯನ್ನು ಹೇಳಲು ದೇವರೇ ಅವರಿಗೆ ಅವರ ಮನಸ್ಸುಗಳನ್ನು ಬದಲಾಯಿಸುವ ವಾಕ್ಯಗಳ ಮೂಲಕ, ಈ ಒಂದು ಘಟನೆಗಳ ಮೂಲಕ ಅವರ ಜೀವಿತದಲ್ಲಿ ನಿನ್ನ ನಾಮವನ್ನು ಅರಿತುಕೊಂಡವರಾಗಿ ನಿನಗಾಗಿ ಜೀವಿಸ್ಲಿಕ್ಕಾಗುವಂತೆ ಸ್ತುತಿಸಿ ಅವರ ಜೀವಿತದಲ್ಲಿ ಅದ್ಭುತ ಕಾಣ್ಲಿಕ್ಕೆ ಅವನಿಗೆ ಸಹಾಯ ಮಾಡಬೇಕಾಗಿ ಎಲ್ಲ ನಿಮ್ಮ ಕರಗಳಿಗೆ ಒಪ್ಪಿಸಿ ಕೊಡ್ತಾ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆ. ಆಮೇನ್, ಆಮೇನ್. Thanks for watching. God bless you.